Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಈಗ ತಾನೇ ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಿನ್ನೆ ತಾನೇ ನಾನು ಸಂಡಿಗೆನ ಹಾಕಿದ್ದೆ. ಆ ಸಂಡಿಗೆನ ಇವಾಗ ಬಿಡಿಸೋಣ ಅಂತ ಹೇಳಿಬಿಟ್ಟು ಇವಾಗ ಹಾಕ್ಕೊಂಡು ಕೂತಿದ್ದೀನಿ. ಇನ್ನು ಹೇಗೆ ಬಿಡಿಸೋದಂತನೂ ಗೊತ್ತಿಲ್ಲ, ಆದರೆ ನೀರು ಚಿಮುಕಿಸಿ ಬಿಡಿಸ್ತಾರೆ ಅಂತ ಹೇಳಿದರು. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. ಇದು ಇನ್ನೂ ಹಸಿ ಇತ್ತು. ನಿನ್ನೆ ನಾವು ಸಂಡಿಗೆ ಹಾಕಿದ್ವಲ್ಲ, ತುಂಬ ಹಸಿ ಇತ್ತು. ತೊಗೊಂಬಂದ್ಬಿಟ್ಟು ಫ್ಯಾನ್ ಗಾಳಿಗೆಲ್ಲ ಆರಾಕಿದ್ದೆ. ಮತ್ತು ರಾತ್ರಿ ಮಲ್ಕೊಳೋ ಟೈಮಲ್ಲಿ ನಮ್ಮ ಮನೇಲಿ ಗೋಡೆ ಇದೆ ನೋಡಿ, ಇವಾಗ ಅಡ್ಡ ಗೋಡೆ, ಆ ಗೋಡೆ ಮೇಲೆ ಒಣಗಾಕಿದ್ದೆ. ಹಾಗಾಗಿ ಸ ಎಲ್ಲ ನೀಟಾಗಿ ಒಣ್ಕೊಂಬಿಟ್ಟಿತ್ತು. ಅದಕ್ಕೋಸ್ಕರ ಫಸ್ಟು ಇದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಈ ಬುಟ್ಟಿ ಇದೆಯಲ್ಲ ನೀಲಿ ಕಲರು, ಆ ಬುಟ್ಟಿ ಒಳಗಡೆ ಹಾಕಿ ಮನೆ ಮೇಲೆ ಇಟ್ಟರಾಯಿತು ಒಣಕೊಂತವು ಅಂತಂದೇಳಿ ಇವಾಗ ತೆಗಿತಾ ಇದ್ದೆ. ಅಮ್ಮ ಬಟ್ಟೆಗಳಿದ್ವು, ಬಟ್ಟೆ ವಾಶ್ ಮಾಡ್ತಾಯಿದ್ರು ಅಮ್ಮ ಹೊರಗಡೆ. ಇದನ್ನು ಹೋಗಿ ಫಸ್ಟು ತೆಗೆದ್ಬಿಡು, ಇಲ್ಲ ಅಂತ ಹೇಳಿದರೆ ಮತ್ತು ತುಂಬ ಹೊತ್ತಾಗ್ಬಿಡುತ್ತೆ, ಟೈಮ್ ಹಿಡಿಯುತ್ತೆ ಅದನ್ನು ತೆಗಿಯೋದಕ್ಕಂತ ಹೇಳಿದರು. ಹಾಗಾಗಿ ನಾನು ಇದನ್ನು ತೆಗಿತಾ ಕೂತಿದ್ದೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ಇವತ್ತು ನನ್ನ ಮಕ್ಕಳು ಒಂದು ಕಡೆ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡ್ಕೊತಾನೆ ನಾನಿಲ್ಲಿ ಈ ಕೆಲಸನ ಮಾಡ್ತಾಯಿದ್ದೀನಿ. ಅವ್ರಿಗೇನೆಂದರೆ ಯಾರಾದರೂ ಮುಂದೆ ಕುತ್ಕೊಂಡಿದ್ರೆ ಮಾತ್ರ ಫಾಸ್ಟಾಗಿ ಹೋಮ್ವರ್ಕ್ನ ಮುಗಿಸ್ತಾರೆ, ಇಲ್ಲ ಅಂದರೆ ತುಂಬ ಲೇಝಿ ಲೇಝಿ ಮಾಡ್ತಾರೆ. ಎಲ್ಲ ಮಕ್ಕಳು ಹಾಗೇನೆ. ಅದರಲ್ಲಿ ಇವಾಗ ಸಮ್ಮರ್ ಹಾಲಿಡೇಸ್ ಬಂದಿರೋದ್ರಿಂದ ಸ್ವಲ್ಪ ಅವರು ಕೂಡ ಲೇಝಿನೆಸ್ ಅನ್ನೋದನ್ನ ಜಾಸ್ತಿ ಬಂದುಬಿಟ್ಟಿದೆ, ನಮಗೂ ಕೂಡ ಬಂದುಬಿಟ್ಟಿದೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಏನಿಲ್ಲ, ಸ್ಕೂಲಿಲ್ಲ ಬಿಡು ಅನ್ನೋದು, ಆರಾಮಾಗಿ ಮಲ್ಕೊಳೋದು, ಹಿಂಗೆ ಆಗಿಬಿಟ್ಟಿದೆ. ಅದನ್ನು ತಪ್ಪಿಸ್ಕೋಬೇಕು ಇನ್ಮೇಲೆ. ಅಂದರೆ ನಾನು ಡೈಲಿ ಯಾವ ಥರ ಎದ್ದು ಮನೆ ಕೆಲಸ ಮಾಡ್ಕೋತಾ ಇದ್ನೋ, ಪೂಜೆ ಮಾಡ್ಕೋತಾ ಇದ್ನೋ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಬೇಗನೆ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಈ ಕೆಲಸನ ಸ್ಟಾರ್ಟ್ ಮಾಡಿದೆ. ಹಾಗೆ ಅಂದ್ಕೊಳ್ಳದೇ ಇರೋ ರೀತೀಲಿ ಇವತ್ತು ನಾನು ವಾಲ್ ಸ್ಟಿಕ್ಕರ್ ಬಂತು. ಸೊ ಮೀಶೋದಲ್ಲಿ ವಾಲ್ ಸ್ಟಿಕ್ಕರ್ನ ಆರ್ಡ್ರ್ ಮಾಡಿದ್ದೆ, ಬಂತು. ಅದು ಹೇಗಿದೆ, ಅದೇನು ಅಂತ ಹೇಳಿಬಿಟ್ಟು ಮುಂದೆ ತೋರಿಸ್ತೀನಿ ನೋಡಿ. ಹಾಗೆ ಇಲ್ಲಿ ನನಗೆ ಬರ್ತಾ ಇರಲಿಲ್ಲಲ್ಲ, ಹಾಗಾಗಿ ನಮ್ಮ ಮನೆಯವರು ಈ ಥರ ಎಲ್ಲ ಹೀಗೆ ಬಿಡಿಸೋದು ನೋಡು ಅಂತ ಹೇಳ್ಬಿಟ್ಟು ಅವರು ಹೇಳ್ಕೊಡ್ತಾಯಿದ್ರು. ನಾನು ಸರಿ ಆಯಿತು ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಿಡಿಸ್ದೆ. ಆಮೇಲೆ ಅರ್ಧ ಬಿಡಿಸಿದ್ದೆ. ನೆಕ್ಸ್ಟ್ ಅಮ್ಮ ಬಂದುಬಿಟ್ಟು ಅದನ್ನ ಫುಲ್ ಕಂಟಿನ್ಯೂ ಮಾಡಿದರು. ಅವರು ನಾನು ಇಬ್ಬರು ಸೇರಿಕೊಂಡು ಬಿಡಿಸಿದ್ವಿ. ಹಂಗೂ ಹಿಂಗೂ ಮಾಡಿ ಎಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಅದನ್ನು ಒಣಗಾಕೋಕ್ಕೆ ಇಟ್ಟಿದ್ವಿ. ವರ್ಷಕ್ಕೊಂದ್ಸಲನಾದರೂ ನಾವು ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ವರ್ಷವಿಡೀ ಆರಾಮಾಗಿ ಇದನ್ನು ತಿನ್ಬೋದು. ಸ್ವಲ್ಪನೇ ಮಾಡಿಕೊಂಡ್ರೂ ಎಷ್ಟೊಂದು ದಿನ ಬರುತ್ತೆ ನಮಗೆ. ಇವಾಗ ಅಂಗಡೀಲಿ ತರ್ತೀವಿ, ಒಂದು ಪ್ಯಾಕೆಟ್ಗೆ ಐವತ್ತು, ಅರವತ್ತು, ನೂರು ರೂಪಾಯಿಗಟ್ಟಲೆ ಹೇಳ್ತಾರೆ. ಅದೇ ನಾವು ರೇಷನ್ ಅಕ್ಕಿ ಬರುತ್ತಲ್ವ, ಹೇಗಿದ್ದರೂ ಫ್ರೀಯಾಗಿ ನಮ್ಗೆ ರೇಷನ್ ಅಕ್ಕಿ ಕೊಡ್ತಾರೆ. ಆ ರೇಷನ್ ಅಕ್ಕಿನ ಬರೀ ಒಂದು ಐದು ಕೆ ಜಿಯಷ್ಟು ನಾವು ರೇಷನ್ ಅಕ್ಕಿನ ಬೀಸ್ಕೊಂಬಂದರೆ ಒಂದು ಮೂವತ್ತು ರೂಪಾಯಿ ಇಲ್ಲ ನಲವತ್ತು ರೂಪಾಯಿ ಕೊಟ್ಟು ಬೀಸ್ಕೊಂಬಂದ್ವಿ ಅಂದರೆ ಆರಾಮಾಗಿ ವರ್ಷವಿಡೀ ಕುತ್ಕೊಂಡು ತಿನ್ಬೋದು. ಆದರೆ ಸ್ವಲ್ಪ ಕೆಲಸ ಹಿಡಿಯುತ್ತೆ, ಹಿಡಿಯಲ್ಲ ಅಂತ ಅಲ್ಲ. ನಾವಾಗ ನಾವು ಮಾಡಿ ಮಾಡ್ಕೊಂಡು ತಿನ್ನೋದೇ ಒಂದು ರೀತಿ ತೃಪ್ತಿ ಕೊಡುತ್ತೆ. ಅಂಗಡೀಲಿ ತರೋದು ನಮಗೆ ದುಡ್ಡು ಕೂಡ ವ್ಯರ್ಥ, ಅದು ಹೇಗೆ ಮಾಡಿರ್ತಾರೆ ಅನ್ನೋದು ಕೂಡ ಗೊತ್ತಿರಲ್ಲ. ಹಾಗೆ ನಾಲ್ಗೆಗೆ ರುಚಿ ಅಂತ ಹೇಳ್ಬಿಟ್ಟು ತೊಗೊಂಬಂದು ಮಾಡ್ಕೊಂಡು ತಿಂತೀವಿ. ಅದರಿಂದ ಎಷ್ಟೊಂದು ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಹಾಗೆ ಇದು ಹಾಗಾಗುತ್ತೆ ಹೀಗಾಗುತ್ತೆ ಅಂತಲೂ ಕೂಡ ಟಿ ವಿಲಿ ಅದು ಇದು ತೋರಿಸ್ತಾನೆ ಇರ್ತಾರೆ. ಪ್ರತಿಯೊಂದೂ ನೋಡಿ ನೋಡಿ ನಮ್ಗೆ ಹೇಗಾಗ್ಬಿಟ್ಟಿದೆ ಅಂದರೆ, ಏನಪ್ಪ ತಿನ್ನೋದು, ಏನು ತಿನ್ನೋದಕ್ಕೂ ಕೂಡ ಒಂದು ಹೇಳ್ತಿದ್ದಾರಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಪ್ರತಿಯೊಂದಕ್ಕೂ ಕೂಡ ಒಂದಂತಲ್ಲ, ಪ್ರತಿಯೊಂದು ವಿಷಯದಲ್ಲೂ ಆದರೂ ಅಷ್ಟೇ, ಏನು ತಗೋಬೇಕು, ಏನು ತಿನ್ನಬೇಕು, ಇದನ್ನ ತಿನ್ನಬಾರ್ದಾ, ಹಾಗೆ ಹೀಗೆ ನೂರ ಎಂಟು ಕ್ವಶನ್ಸು, ನೂರ ಎಂಟು ವೀಡಿಯೋಸು ನೋಡಿ ನೋಡಿ ನಮಗೂ ಕೂಡ ಬೇಜಾರಾಗ್ಬಿಟ್ಟಿದೆ. ಆದರೂ ಕೂಡ ಅದೆಲ್ಲ ಬೇಡ, ಅದು ಅದೇನಾದರೂ ಇರಲಿ ಪರವಾಗಿಲ್ಲ, ಆದರೆ ನಾವು ಮನೇಲಿ ಈ ಥರ ಮಾಡ್ಕೊಳ್ಳೋಣ, ಮಕ್ಕಳಿಗೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ನನ್ನ ಮಕ್ಕಳು ನೋಡ್ತಾರಲ್ವ, ನೆಕ್ಸ್ಟ್ ಜನ್ರೇಷನ್ ಮುಂದೆ ಮತ್ತೆ ಅವರು ಕೂಡ ಮಾಡ್ಕೋತಾರಲ್ವ, ಒಂದು ಒಬ್ಬರಿಂದ ಒಬ್ರಿಗೆ ಅದು ಹೋಗ್ತಾ ಇರುತ್ತೆ. ಯಾವುದೇ ಒಂದು ವಿಷಯ ಆಗಿರ್ಬೋದು, ನಮ್ಮ ಹಳೆ ಕಾಲದ ಪದ್ಧತಿನ ನಾವು ಸ್ವಲ್ಪ ಸ್ವಲ್ಪನಾಗಲಿ ಅಟ್ಲೀಸ್ಟ್ ಮಾಡ್ಕೋತಾ ಬಂದರೆ ನಮ್ಮ ಮಕ್ಕಳಿಗೆ ಅದು ಗೊತ್ತಾಗುತ್ತೆ, ಅದನ್ನು ಅವ್ರು ಕಂಟಿನ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಪ್ರತಿಯೊಂದರಲ್ಲೂ ಕೂಡ ಆ ಥರ ನಾನು ಯೋಚನೆ ಮಾಡ್ತಾ ಇರೋದು, ನಮ್ಮ ಮನೇಲಿ ಹೇಗೆ ಮೊದಲೆಲ್ಲ ನಡ್ಕೋತಾ ಇದ್ರೋ ಅದೇ ರೀತಿ ನಾನು ಕೂಡ ಪ್ರತಿಯೊಂದು ವಿಷಯನೂ ಕೂಡ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಬರ್ತಾ ಇದ್ದೀನಿ. ನನ್ನ ಮಗಳಿಗೂ ನನ್ನ ಮಗನಿಗೂ ಕೂಡ ಅದನ್ನು ಕಲಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದೇನು ಗೊತ್ತಾ, ನಾವು ಮನೇಲಿ ಮಾಡುವಂಥ ದೊಡ್ಡ ಮಿಸ್ಟೇಕ್ ಅಂದರೆ, ಕೆಲವೊಂದು ಮನೆಗಳಲ್ಲಿ, ಎಲ್ಲ ಮನೆಗಳಲ್ಲಂತ ಹೇಳಲ್ಲ, ಕೆಲವೊಂದು ಮನೆಗಳಲ್ಲಿ ನಾವು ಮಾಡೋಂಥ ದೊಡ್ಡ ಮಿಸ್ಟೇಕ್ ಅಂದರೆ, ಇವಾಗ ಗಂಡು ಗಂಡು ಮಕ್ಕಳು ಹೆಣ್ಮಕ್ಳು ಅನ್ನೋದನ್ನ ನಾವು ಸ್ವಲ್ಪ ಇದು ಮಾಡಿಬಿಡ್ತೀವಿ. ಅಂದರೆ ಗಂಡು ಮಕ್ಕಳು ಕೈ ಕೆಲಸ ಮಾಡಬಾರ್ದು, ಹೆಣ್ಮಕ್ಳು ಮಾಡಬೇಕು ಅನ್ನೋದು. ಬಟ್ ಆ ಥರ ನಾವು ನೋಡಬಾರ್ದು. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇಬ್ಬರನ್ನೂ ಸಮವಾಗಿ ನೋಡ್ಕೋಬೇಕು, ಇಬ್ರಿಗೂ ಕೂಡ ಹಚ್ಬೇಕು. ಒಂದು ಊಟ ಮಾಡಿರೋ ತಟ್ಟೆ ತೊಳೆಯೋದು ಆಗಿರ್ಬೋದು, ಊಟ ಮಾಡಿರೋ ತಟ್ಟೆನ ಎತ್ತಿಡೋದಾಗಿರ್ಬೋದು, ಅಥವಾ ಊಟ ಬಡಿಸ್ಕೊಂಡು ತಿನ್ನೋದಾಗಿರ್ಬೋದು, ಅವ್ರಾಗ ಅವ್ರು ಮಾಡ್ಕೋಬೇಕು. ಈಗ ಗಂಡು ಮಕ್ಕಳಾದರೂ ಅಷ್ಟೇ, ಹೆಣ್ಮಕ್ಳಾದರೂ ಅಷ್ಟೇ. ಆವಾಗ ಅವರಿಗೆ ಪ್ರತಿಯೊಂದ್ರ ಬಗ್ಗೆಯೂ ಕೂಡ ಅರಿವಿರುತ್ತೆ. ಇಲ್ಲ ಅಂತ ಹೇಳಿದರೆ ನಾಳೆ ಮುಂಜಾನೆ ಅವರು, ಇವಾಗ ನಮ್ಮ ಮನೇಲಿ ಹೇಗೆ ಹೆಣ್ಮಕ್ಳು ಹಾಗೆ ಬೇರೆ ಹೆಣ್ಮಗುನ ನಾವು ಮನೆಗೆ ತಂದಾಗ ಅವ್ರಿಗೂ ಕೂಡ ಅದೇ ಒಂದು ರೀತಿ ಸಪೋರ್ಟಿವ್ ಆಗಿರಬೇಕಲ್ವ, ಆವಾಗಲೇ ಎರಡೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಇಬ್ಬರು ಕರೆಕ್ಟಾಗಿ ಈಕ್ವಲಾಗಿ ನಾನೊಂದು ಕೆಲಸ ಮಾಡ್ತೀನಿ, ನೀನೊಂದು ಕೆಲಸ ಮಾಡು, ಇಲ್ಲ ನೀನು ಹುಷಾರಿಲ್ವಾ ನಾನು ಮಾಡ್ಕೋತೀನಿ, ಇಲ್ಲ ಏನೋ ಒಂದು ಅಡ್ಜಸ್ಟ್ಮೆಂಟ್ ಅನ್ನೋದಿದ್ದರೆ ಅವ್ರ ಲೈಫ್ ಕೂಡ ಚೆನ್ನಾಗಿರುತ್ತೆ. ಅದು ಅಲ್ಲ ಅಂತಂದರೂ ಕೂಡ ಅಕಸ್ಮಾತ್ ಅವ್ರು ಬೇರೆ ಕಡೆ ಹೋಗಿದ್ರು, ಬೇರೆ ಊರಲ್ಲಿ ಇದ್ದರೂ ಕೂಡ ಗಂಡು ಮಕ್ಕಳು ಅವ್ರ ಕೆಲಸನ ಅವ್ರು ಮಾಡ್ಕೊಳೋದು ಅದು ರೂಢಿ ಬಂದುಬಿಟ್ರೆ ಪ್ರತಿಯೊಂದು ಕೆಲಸನೂ ಅವರು ಮಾಡ್ಕೋತಾರೆ. ಹೆಣ್ಮಕ್ಳಂತೂ ಕಾಮನಾಗಿ ಯಾವ್ದಾದ್ರು ಚಿಕ್ಕ ಪುಟ್ಟ ಕೆಲಸ ಅಂತೂ ಕಲಿತೇ ಕಲ್ತಿರ್ತಾರೆ. ಬಟ್ ಗಂಡು ಮಕ್ಕಳಿಗೆ ಕೆಲವೊಂದು ಕಡೆ ಏನು ಮಾಡ್ತೀವಿ ಅಂದರೆ ಗಂಡು ಮಗು ಗಂಡು ಮಗು ಅಂತ ಹೇಳ್ಬಿಟ್ಟು ಮುದ್ದು ಮಾಡಿ ಮುದ್ದು ಮಾಡಿ ಅವ್ರಿಗೇನು ಗೊತ್ತಿರಲ್ಲ. ಹಾಗಾಗಿ ನನ್ನ ಮಕ್ಕಳಿಗೆ ಇಬ್ರಿಗೂ ಕೂಡ ಒಂದೇ ಥರ ಈಕ್ವಲಾಗಿ ನೋಡ್ತಾ ಇದ್ದೀನಿ. ಇಬ್ರಿಗೂ ಕೂಡ ಒಂದೇ ಥರನೇ. ಇವಾಗ ಅವ್ರು ಊಟ ಮಾಡಿದ್ರಾ ತಟ್ಟೆನ ಅವರೇ ಎತ್ತಿಕ್ಕಬೇಕು, ಆ ರೀತಿ. ಮತ್ತೊಬ್ಬರು ಕಸ ಗುಡಿಸಿದ್ರಾ, ಹಾಂ ಸರಿ ನೆಲ ಒರೆಸು, ಅವರು ಹೇಗಾದ್ರು ಗುಡಿಸ್ಲಿ, ನೆಕ್ಸ್ಟ್ ನಾನು ಬೇಕಾದ್ರೆ ಮಾಡ್ಕೋತೀನಿ, ಬಟ್ ಆದರೂ ಸ್ವಲ್ಪ ಸ್ವಲ್ಪ ರೂಢಿ ಆಗಲಿ ಅಂತ ಅದೆಲ್ಲ ಮಾಡಿಸ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಎಲ್ಲಾದರೂ ಒಂದು ತಪ್ಪು ಏನಾದರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಆಯಿತಾ. ಹಾಗೆ ಇವಾಗ ನಾನು ಮೀಶೋದಲ್ಲಿ ತರಿಸಿದ್ನಲ್ಲ ಈ ಪ್ರಾಡಕ್ಟು ನಿಜವಾಗ್ಲೂ ಇಷ್ಟು ಸೂಪರಾಗಿದೆ ಅಂದರೆ ತುಂಬ ಸೂಪರಾಗಿದೆ ಅಂತ ಮಾತ್ರ ಅಂದ್ಕೋಬೇಡಿ, ನಿಜವಾಗ್ಲೂ ತುಂಬ ವರ್ಸ್ಟ್ ಇದೆ. ಯಾಕಾದರೂ ತೊಗೊಂಡು ಅನ್ನೋ ಥರ ಆಗಿಬಿಡ್ತು. ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು ಎಕ್ಸ್ಪೀರಿಯೆನ್ಸು. ತುಂಬ ಸಲ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದ್ವು ಎಲ್ಲ ಒಂದು ಪ್ರಾಡಕ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿದ್ದವು. ಆದರೆ ಇದು ನನಗೆ ತುಂಬ ಮಿಸ್ ಆಯಿತು. ಅಂದರೆ ಒಂದು ಕಡೆ ನಾನು ಮಾಡಿರೋಂಥ ಆರ್ಡರ್ ಬೇರೆ, ನನಗೆ ಬಂದಿರೋ ಸ್ಟಿಕ್ಕರ್ ಬೇರೆ, ಹಾಗೆ ನನಗೆ ಅದನ್ನು ಹಚ್ಚಿದರೆ ಗೋಡೆಗೆ ಹಿಡಿತಾನೇ ಇಲ್ಲ. ನಿಜವಾಗ್ಲೂ ನಾನು ಕೊಟ್ಟಿರೋ ಅಮೌಂಟಿಗೆ ಅದು ಅಲ್ಲವೇ ಅಲ್ಲ. ಮತ್ತು ಅವರು ಕಾಂಬೋ ಆಫರ್ ಅಂತ ಕೊಡ್ತಾರೆ ನನಗೆ, ಬೈ ಒನ್ ಗೆಟ್ ಒನ್. ನಿಜವಾಗ್ಲೂ ಅದನ್ನ ತೊಗೊಂಡ್ಲೇಬಾರ್ದು, ಯಾಕಂದರೆ ಬೈ ಒನ್ ಗೆಟ್ ಒನ್ ಇರೋದು ಒಂದೇ ಪೀಸೇ, ಅದರಲ್ಲಿ ಬೈ ಒನ್ ಗೆಟ್ ಒನ್ ಇರೋಲ್ಲ. ನೀವು ಒಂದು ಪೀಸ್ ತೊಗೊಳ್ತೀರಲ್ವ, ಅದೇ ಮೆಷರ್ಮೆಂಟೇ ನಮಗೆ ಟೂ ಪೀಸ್ ಮಾಡಿ ಕೊಟ್ಟಿರ್ತಾರೆ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಸುಮ್ಮನೆ ಮೋಸ ಹೋದೆ, ಇನ್ನೂರ ಐವತ್ತು ರೂಪಾಯಿನೂ ಸುಮ್ಮನೆ ಲಾಸ್ ಆಯಿತು ಅಲ್ವಾ. ಚಿಕ್ಕ ಅಮೌಂಟ್ ಆದ್ರೂ ಕೂಡ ನಮಗದು ದೊಡ್ಡ ಅಮೌಂಟ್, ಯಾಕಂದರೆ ನಾವು ಒಂದೊಂದು ರೂಪಾಯಿನೂ ಕೂಡ ಯೋಚನೆ ಮಾಡಿ ಬಳಸ್ತಾ ಇರ್ತೀವಿ. ಅಂಥದ್ರಲ್ಲಿ ಈ ಥರ ವೇಸ್ಟ್ ಆಯ್ತಲ್ಲ ಅನ್ನೋದು ಸ್ವಲ್ಪ ಭಯ ಆಯಿತು, ಒಂಥರ ಬೇಜಾರಾಯಿತು ನನಗೆ. ಯಾವುದೇ ಕಾರಣಕ್ಕೂ ದಯವಿಟ್ಟು ನೀವು ಏನಾದರೂ ಆರ್ಡ್ರ್ ಮಾಡ್ತಾಯಿದ್ದೀರಾ ಅಂದರೆ ನೋಡಿಕೊಂಡು ಆರ್ಡ್ರ್ ಮಾಡ್ಕೊಳ್ಳೋದು ಬೆಸ್ಟು. ಆನ್ಲೈನ್ ಆನ್ಲೈನ್ ಅಂತ ಹೋಗ್ಬಿಟ್ಟು ಏನೋ ಚಿಕ್ಕದಾಗಿ ಮೋಸ ಆಗಿದೆ ಸರಿ ಹೋಯ್ತು, ಅದೇ ದೊಡ್ಡದಾಗಿದ್ದರೆ ಏನು ಗತಿ ಅಲ್ವಾ. ಅದಕ್ಕೋಸ್ಕರ ಆಲ್ಮೋಸ್ಟ್ ನನಗೊಂಥರ ಬೇಜಾರೇ ಆಗೋಯ್ತು. ಆಯಿತು ಇವಾಗೇನು ತಂದುಬಿಟ್ಟಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಹಚ್ಚಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಹಚ್ಚಿದೆ. ರಿಟರ್ನ್ ಆಪ್ಷನ್ನು ಇತ್ತಾ ಅಂತ ಹೇಳೋದಾಗಿದ್ರೆ ರಿಟರ್ನ್ ಆಪ್ಷನ್ನು ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಾನು ಮಾಡಿದೆ ನಾನು ಮಾಡಿದ್ದು ಏನು ಮಿಸ್ಟೇಕ್ ಅಂದರೆ, ಓಕೆ ಬಂದಿದೆಯಲ್ಲ ಹೋಗಲಿ ಬಿಡು, ಹಚ್ಚಿದ್ರಾಯ್ತು ಇದನ್ನು ಅಂತ ಹೇಳ್ಬಿಟ್ಟು ತೆಗ್ದು ಹಚ್ಚೋದಕ್ಕೆ ಹೋದೆ. ತೆಗೆದ್ಬಿಟ್ಟಿದ್ದೆ ಒಂದು ಸ್ವಲ್ಪ ಆಲ್ರೆಡಿ ಸ್ಟಿಕ್ಕರ್ ತೆಗ್ದು ಹಿಂಗೆ ಹಚ್ತಾ ಇದ್ದೀನಿ, ಹತ್ತುತ್ತಾನೇ ಇಲ್ಲ. ಎಷ್ಟು ಸಲ ನೋಡಿ ಈ ಥರ ಉಜ್ಜುತ್ತಾನೇ ಇದ್ದೀನಿ, ಹತ್ತುತ್ತಾನೇ ಇಲ್ಲ ಅದು. ನೋಡೋಣ ಬಂದಷ್ಟು ದಿನ ಬರಲಿ, ಆಮೇಲೆ ಅದೇನಾದ್ರು ಹೋಯ್ತು ಅಂದರೆ ಪೇಂಟ್ ಮಾಡಿದ್ರಾಯ್ತು ಅಂತ ಸುಮ್ಮನಾದೆ. ಇನ್ನೊಂದೇನು ಗೊತ್ತಾ, ನಾನು ನೈಟಿನೇ ಯಾಗ ಎದಕ್ಕೆ ವೇರ್ ಮಾಡ್ತಾಯಿದ್ದೀನಿ ಅಂತ ನಿಮಗೀಗ ಗೊತ್ತಾಗ್ತಿರ್ಬೋದು. ನಾನು ಈ ಸ್ಟಿಕ್ಕರ್ ಹಚ್ಚೋಕ್ಕೂ ಮುಂಚೆ ನಾನು ಹೇಗಿದ್ದೆ, ಸ್ಟಿಕ್ಕರ್ ಕಂಪ್ಲೀಟ್ ಆಗ್ತಾ ಆಗ್ತಾ ಹೇಗಾಗಿದ್ದೀನಿ ಅಂತಲೂ ಕೂಡ ನೀವು ಗಮನಿಸ್ಬೋದು. ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಸೆಕೆ ಯಾವ ಥರ ಇರುತ್ತೆ ಅನ್ನೋದು ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ನಾನು ಅದೇ ಕಾರಣಕ್ಕೋಸ್ಕರನೇ ನನ್ನ ಯಾವಾಗಲೂ ಡೈಲಿ ನೈಟಿ ವೇರ್ ಮಾಡ್ತಾಯಿದ್ದಿದ್ದು. ಡ್ರೆಸ್ ಕೂಡ ವೇರ್ ಮಾಡೋಕ್ಕಾಗಲ್ಲ, ಸ್ಯಾರಿ ಅಂತೂ ಮೊದಲೇ ವೇರ್ ಮಾಡೋಕ್ಕಾಗಲ್ಲ, ಆ ರೇಂಜಿಗಿರುತ್ತೆ ನಮ್ಮ ಮನೆಯಲ್ಲಿ. ಬೆಳಗ್ಗೆಯಿಂದ ನಿಮ್ಗೆ ಸಂಜೆವರೆಗೂ ಕೂಡ ಹಾಗೇ ಇರುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಡ್ರೆಸ್ಗಳ್ನ ವೇರ್ ಮಾಡೋದು ತುಂಬ ಕಡಿಮೆ.
ಎಷ್ಟು ನಾನು ಬೆವರ್ತಾ ಇದ್ದೀನಂದರೆ ಫುಲ್ ನನ್ನ ಡ್ರೆಸ್ ಎಲ್ಲ ನೆಂದೋಗ್ಬಿಟ್ಟಿದೆ. ಯಾರಾದರೂ ನೋಡಿದರೆ ನೀರು ಹಾಕ್ಕೊಂಬಂದಿದ್ದಾಳೇನೋ ಅನ್ನೋ ರೀತಿ ನೆಂದಿದ್ದೀನಿ. ಈ ರೇಂಜಿಗೆ ಇರುತ್ತೆ ನಮ್ಮ ಮನೇಲಿ. ಯಾರು ಕೂಡ ಊಹಿಸೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಸಲ ಹೇಳ್ತಾ ಇದ್ದೆ, ತುಂಬ ಸೆಕೆ ನಮ್ಮ ಮನೇಲಿ, ತುಂಬ ಸೆಕೆ ನಮ್ಮ ಮನೇಲಿ ಅಂತ. ಬಟ್ ಕೆಲವೊಬ್ಬರಿಗೆ ಏನು ನಾರ್ಮಲಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಇದೇನಪ್ಪ ಹಿಂಗೆ ಹೇಳ್ತಾಳೆ ಅನ್ನೋ ಥರ ಅನಿಸ್ತಾ ಇತ್ತು. ಬಟ್ ಇವಾಗ ನಿಮ್ಗೆ ರಿಯಲಾಗಿ ಗೊತ್ತಾಗಿರ್ಬೋದು ಯಾವ ಥರ ಇದೆ ಅಂತ. ಹಾಗೆ ಇಲ್ಲಿ ನೋಡಿ, ನಾನು ಸ್ಟಿಕ್ಕರ್ ಹಚ್ಚಿದಾದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆ ಸ್ವಲ್ಪ ಚೆನ್ನಾಗೇ ಕಾಣ್ತಾ ಇದೆ, ಆದರೆ ಸ್ಟಿಕ್ಕರ್ ನೀವು ಅಲ್ಲಲ್ಲೇ ನೋಡ್ತಾ ಇರ್ಬೋದು, ಕ್ಲೀನಾಗಿ ಅಂಟಿಲ್ಲ ಅದು. ಎಲ್ಲಿ ಬೇಕಲ್ಲೇ ಕ್ರಾಸ್ ಕ್ರಾಸಾಗಿ ಅಂಟಿದೆ. ಇವಾಗ ಕರೆಕ್ಟಾಗಿ ಸಂಜೆ ಐದು ಮುಕ್ಕಾಲು ಆರು ಗಂಟೆ. ಇವಾಗಲೂ ಕೂಡ ನೀವು ನನ್ನ ಫೇಸು, ನನ್ನ ಕತ್ತು ಗಮನಿಸ್ಬೋದು. ಫ್ಯಾನ್ ಕೂಡ ಹಾಕಿದ್ದೀನಿ, ಆದರೂ ಕೂಡ ಎಷ್ಟು ಬೇವರ್ತಾ ಇದ್ದೀನಂತ ಈ ರೇಂಜಲ್ಲಿ ಇರುತ್ತೆ. ಏನು ಮಾಡೋದು ಮಾಡೋದು ಹೇಳಿ ಅಲ್ವಾ, ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಬೇಕು. ಸೊ ಅಡ್ಜಸ್ಟ್ ಆಗಿ ಹೋಗ್ತಾ ಇರೋದೆ. ಮತ್ತು ಅದಕ್ಕೋಸ್ಕರನೇ ನೈಟಿ ವೇರ್ ಮಾಡ್ತೀನಿ. ದಯವಿಟ್ಟು ಯಾರು ಏನು ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗಬೇಡಿ. ಇವ್ರ ಹತ್ರ ಡ್ರೆಸ್ ಗತಿ ಇಲ್ವಾ, ಇವ್ರ ಹತ್ರ ಸೀರೆ ಗತಿ ಇಲ್ವಾ ಅಂತೇಳಿ ಎಲ್ಲದೂ ಇದೆ. ಬಟ್ ವೇರ್ ಮಾಡಿದರೆ ಈ ರೇಂಜಿಗೆ ಹಾಕ್ತೀನಿ. ನನಗೆ ಈ ಥರ ಸ್ವೆಟ್ ಆಗೋದು ನಿಜವಾಗ್ಲೂ ಒಂಥರ ಭಾಳ ಹಿಂಸೆ ಅನಿಸುತ್ತೆ. ಯಾಕಂದರೆ ಒಂದು ಸ್ವಲ್ಪ ಆದರೆ ಸರಿ, ತುಂಬ ಫುಲ್ ಮೈಯೆಲ್ಲ ಬೆವರ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಬೇಜಾರು ಈ ಥರ ಡ್ರೆಸ್ಸಸ್ನೆಲ್ಲ ಹಾಕ್ಕೋಬೇಕಂದ್ರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ಆರಾಮಾಗಿ ಕುತ್ಕೊಂಡು ಟೀಕ್ನ ಕಂಪ್ಲೀಟ್ ಮಾಡಬೇಕು ಅಷ್ಟೇ. Thank you for watching. Bye bye.